ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಜಾಗತಿಕ ಲಿಂಗಾಯತ ಮಹಾಸಭಾ ಧಾರವಾಡ ಜಿಲ್ಲೆಯ ಮಹಿಳಾ ಘಟಕದ ಅಧ್ಯಕ್ಷೆ. ಒಂದು ತಿಂಗಳ ಪರ್ಯಂತ ನಾವು ಬಹಳ ವಿಜೃಂಭಣೆಯಿಂದ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪಾಲ್ಗೊಂಡು ಬಹಳ ಯಶಸ್ವಿಯಾಗಿ ನಡೆಸಿ ಬೆಂಗಳೂರಿನಲ್ಲಿ ಅದನ್ನು ಮುಕ್ತಾಯ ಸಮಾರಂಭ ಕೂಡ ಮಾಡಿದರು. ಆ ಲಿಂಗಾಯತ ಧರ್ಮನ ಬಸವಾದಿ ಶರಣರ ಅನುಯಾಯಿಗಳು ಹಾಗೂ ಎಲ್ಲ ಮಠಾಧೀಶರು ಸೇರಿ ಭಾಳ ವಿಜೃಂಭಣೆಯಿಂದ ನಾವು ಇದ್ದಾಗ ಕಣೇರಿ ಒಂದು ಕಲ್ಲು ಹಾಕಿದಂಗೆ ಆತು ನಮಗೆ. ಅದರ ಕಣೇರಿ ಮಠದ ಸ್ವಾಮಿಗಳು ಒಂದು ಲಿಂಗಾಯತ ಮಠ ಹತ್ತನೇ ಶತಮಾನದ ಕಾಡಸಿದ್ದೇಶ್ವರರ ಪರಂಪರೆಯಲ್ಲಿ ಆ ಪೀಠದಲ್ಲಿ ಕುಳಿತಂಥ ಒಂದು ಗೌರವಾನ್ವಿತ ವ್ಯಕ್ತಿಯಾಗಿ ಕಾಣಿಸಬೇಕಾದಂಥ ಸ್ವಾಮಿಗಳು ತಮ್ಮ ಅವಾಚ್ಯ ಶಬ್ದಗಳಿಂದ, ತುಚ್ಛ ಶಬ್ದಗಳಿಂದ ನಿಂದಿಸಿ ತಮ್ಮ ವ್ಯಕ್ತಿತ್ವವನ್ನೇ ತಾವೇ ತೋರಿಸಿಕೊಟ್ರೇನೋ ಅಂತ ಹೇಳಿ ಅನಿಸ್ತತಿ. ಅದಕ್ಕೆ ಅಂಥ ಅವಾಚ್ಯ ಶಬ್ದಗಳಿಂದ ನಿಂದಿಸಂಥ ಸ್ವಾಮಿಗಳನ್ನು ಲಿಂಗಾಯತ ಮಠದಲ್ಲಿ ಇರುವಂಥ ಅಧಿಕಾರ ಅವರಿಗೆ ಇಲ್ಲ. ಲಿಂಗಾಯತರನ್ನು ಒಂದು ಮಾರ್ಗದರ್ಶನ ಮಾಡುವಂಥ ಅಧಿಕಾರ ಕೂಡ ಅವರಿಗೆ ಇಲ್ಲ. ಅದಕ್ಕೆ ಇಂಥ ಅಧಿಕಾರವಿಲ್ಲದ ಸ್ವಾಮಿಗಳನ್ನು ಪೀಠದಿಂದ ಇಳಿಸಿ ಅವರ ನಿಜವಾದ ವ್ಯಕ್ತಿತ್ವವನ್ನು ಅವರು ತಾವು ರೂಪಿಸಿಕೊಳ್ಳಬೇಕಂತ ಹೇಳಿ ನಾನು ಜಾಗತಿಕ ಲಿಂಗಾಯತ ಮಹಾಸಭೆಯ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಾ ಅವರಿಗೆ ನೇರವಾಗಿ ಪ್ರಶ್ನೆಯನ್ನು ಒಡ್ಡುತ್ತೇವೆ. ಯಾವಾಗ ನಿಮಗೆ ಬಸವಾದಿ ಶರಣರ ವಿಚಾರಗಳು, ತತ್ವಗಳು ಮಾನ್ಯವಿಲ್ಲ, ನೀವು ಮಠ ಬಿಟ್ಟು ಹೊರಗೆ ಬಂದು ಮಾತಾಡ್ರಿ. ಆ ಪೀಠದಲ್ಲಿ ಕುಂತು ಮಾತಾಡುವಂಥ ಅಧಿಕಾರ ಆ ಸ್ವಾಮಿಗಳಿಗೆ ಇಲ್ಲ ಅಂತ ಹೇಳಿ ನಾ ಆಶಿಸುತ್ತಾ ಅವರಿಂದ ತಕ್ಷಣ ಪೀಠದಿಂದ ಇಳಿಸಬೇಕು ಹಾಗೂ ನಮ್ಮ ಧಾರವಾಡ ಜಿಲ್ಲೆಗೆ ಬರದಂತೆ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸ್ಬೇಕಂತ ಹೇಳಿ ನಾನು ಜಾಗತಿಕ ಲಿಂಗಾಯತ ಮಹಾಸಭೆಯ ಪರವಾಗಿ ಹಾಗೂ ಎಲ್ಲ ಬಸವ ಸಂಘಟನೆಗಳ ಪರವಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ. ಶರಣು ಶರಣ.
ಸರ್ವರಿಗೂ ಶರಣು ಶರಣಾರ್ಥಿ. ನಾನು ರಾಜೇಶ್ವರಿ ಕಟ್ಟಿಮನಿ, ಬಸವಜ್ಯೋತಿ ಪ್ರತಿಷ್ಠಾನ ಟ್ರಸ್ಟ್ ಅದ ಕಾ ಅಧ್ಯಕ್ಷರು. ನಾವು ಈಗ ಮೊನ್ನೆ ಒಂದು ತಿಂಗಳ ಪರ್ಯಂತ ರಾಜ್ಯಾದ್ಯಂತವಾಗಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಯಶಸ್ವಿ ಪೂರ್ಣವಾಗಿ ಮಾಡಿ ಮುಗಿಸಿದ್ವಿ. ಆ ಒಂದು ಸಂದರ್ಭದಲ್ಲಿ, ಸಂತೋಷದ ಸಂದರ್ಭದಲ್ಲಿ ಕನ್ನೇರಿ ಸ್ವಾಮೀಜಿಯವರು ಮಾತಾಡಿದ್ದು ನಮ್ಮೆಲ್ಲ ಮನಸ್ಸರಿಗೆ ಬಹಳ ಒಂದು ನೋವನ್ನುಂಟು ಮಾಡಿದೆ. ಅವರು ಬಳಸಿದಂತಹ ಅವಾಚ್ಯ ಶಬ್ದಗಳು, ಸೂಳೆ ಮಕ್ಕಳು, ಅದು ಅವರ ಸಂಸ್ಕೃತಿಯನ್ನು, ಅವರ ವ್ಯಕ್ತಿತ್ವವನ್ನು ಎತ್ತಿ ತೋರಿಸ್ತತಿ. ಒಬ್ಬ ಮಠಾಧೀಶರಾಗಿ ಇನ್ನೊಬ್ಬರನ್ನ ಬೈಯುವುದು ನಮ್ಮ ಬಸವ ತತ್ವದಲ್ಲಿಯೇ ಇಲ್ಲ. ಆ ರೀತಿಯಾಗಿ ನಡೆದುಕೊಳ್ಳೋದು, ಅವರು ಆ ರೀತಿಯಾಗಿ ನಡೆದುಕೊಂಡ ಒಂದು ಬಹಳ ನೋವನ್ನು ಉಂಟು ಮಾಡಿದೆ. ಹೀಗಾಗಿ ನಾವೆಲ್ಲರೂ ಎಲ್ಲ ಬಸವ ಪರ ಸಂಘಟನೆಯವರು ಸೇರಿ ಅವರಿಗೆ ಒಂದು ಧಿಕ್ಕಾರವನ್ನು ಘೋಷಿಸಿ ಅವರು ಈ ನಮ್ಮ ಧಾರವಾಡ ಜಿಲ್ಲೆಗೆ ಬರದಂತೆ ಅವರನ್ನು ತಡೆಯಬೇಕು ಮತ್ತು ಅವರಿಗೆ ಒಂದು ತಕ್ಕ ಶಿಕ್ಷೆಯನ್ನು ನೀವು ವಿಧಿಸಬೇಕು ಅಂತ ಹೇಳಿ ನಾವು ಡಿ ಸಿ ಅವರಿಗೆ ಮನವಿಯನ್ನು ಇವತ್ತು ಇಲ್ಲಿ ಎಲ್ಲರೂ ಸೇರಿ ಸಲ್ಲಿಸಿದೆವು. ಅದಕ್ಕಾಗಿ ಅವರಿಗೆ ಇನ್ನೊಂದು ಸಾರಿ ಈ ಒಂದು ಮಾಧ್ಯಮದ ಮೂಲಕ ಕೇಳೋದೇನೆಂದರೆ, ನೀವು ಮಾತನಾಡುವಾಗ ನಿಮ್ಮ ನಾಲಿಗೆಯ ಮೇಲೆ ಹಿಡಿತ ಇರಲಿ. ನೀವು ಯಾರ ಜೊತೆಗೆ ಮಾತಾಡ್ತೀರಿ, ಯಾರ ಬಗ್ಗೆ ಮಾತಾಡ್ತೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ ನಡೆದುಕೊಳ್ಳಿ ಮತ್ತು ಎಲ್ಲರಿಗೂ ನೀವು ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಒಬ್ಬರು ಸ್ವಾಮಿಯಾಗಿ ಈ ರೀತಿ
ಇಲ್ಲ, ತಪ್ಪು. ಒಬ್ಬ ಸ್ವಾಮಿಯಾಗಿ ಈ ರೀತಿಯಾಗಿ ಮಾತಾಡಲೇಬಾರ್ದು. ಯಾರೂ ಈ ರೀತಿ ಭಕ್ತರಾಗಲಿ ಸ್ವಾಮಿಗಳಾಗಲಿ ನಮ್ಮ ಬಸವ ಧರ್ಮದಲ್ಲಿ ನಾವು ಒಬ್ಬರನ್ನ ನಾವು ನಿಂದಿಸುವುದೇ ಇಲ್ಲ. ನಾವು ಏನೇ ಮಾಡಿದರೂ ಸಹಿತಗೂ ನಾವು ಶರಣಾಗತಿಯಿಂದ ಶರಣು ಶರಣಾರ್ಥಿ ಹೇಳಿನೇ ನಾವು ಮಾತಾಡೋದು. ಅವರು ನಾನು ನಾನು ಆ ವಿಡಿಯೋವನ್ನು ನೋಡೀನಿ, ಎಲ್ಲ ಮ ಲಿಂಗಾಯತ ಮಠಾಧೀಶರಿಗೆ ಸೂಳೆ ಮಕ್ಕಳು ನಾವು ಮೆಟ್ಟು ತಗೊಂಡು ಹೊಡಿಬೇಕು ಅಂತ ಮಾತಾಡಿದ್ದಾರೆ. ಇದು ಇದು ಬಹಳ ತಪ್ಪು. ಈ ಶಬ್ದವನ್ನೇ ಉಪಯೋಗಿಸಬಾರ್ದು. ಯಾಕೆ ಹೇಳ್ರಿ, ನಾವು ಅಂಥ ತಪ್ಪು ಏನು ಮಾಡಿದ್ದೀವಿ? ಬಸವಣ್ಣನವರನ್ನ ಕುರಿತು, ಬಸವ ಸಂಸ್ಕೃತಿಯನ್ನು ಕುಡಿ ಕುರಿತು ಒಂದು ತಿಂಗಳ ನಾಡಿನಾದ್ಯಂತ ನಾವು ಆ ಒಂದು ಸಂಸ್ಕೃತಿಯನ್ನು ಪ್ರಚಾರ ಮಾಡಿ ಬಂದೀವಿ. ಇಂಥ ವೇಳೆಯಲ್ಲಿ ಅವರು ಈ ರೀತಿಯಾಗಿ ಮಾತಾಡಿದ್ರೆ ಅದು ಅವರ ವ್ಯಕ್ತಿತ್ವವನ್ನು ತೋರಿಸ್ತೈತಿ. ಇವತ್ತು ನಮ್ಮದಲ್ಲ, ನಮ್ಮನ್ನು ಎಲ್ಲ ಇಡೀ ನಾಡಿನ ಜನತೆ ಗಮನಿಸುತ್ತೆ. ಎಂಥ ಒಳ್ಳೆಯ ಕಾರ್ಯ ಮಾಡಿದಾರಂತ ಎಲ್ಲರೂ ಅಚ್ಚುಮೆಚ್ಚನ್ನು ವ್ಯಕ್ತಪಡಿಸಿದಾರ. ಅವರು ಆ ರೀತಿಯಾಗಿ ಮಾತಾಡಿದ್ದು ಅವರ ವ್ಯಕ್ತಿತ್ವವನ್ನು ತೋರಿಸಿಕೊಟ್ಟೈತಿ. ಇಂದಲ್ಲ ನಾಳೆ ಅವರಿಗೆ ಪರಮಾತ್ಮನೂ ಶಿಕ್ಷೆ ಕೊಡ್ತಾನ, ಅದರ ಜೊತೆಗೆ ಇಡೀ ಸಮಾಜವೂ ಅವರಿಗೆ ಶಿಕ್ಷೆಯನ್ನು ಖಂಡಿತವಾಗಿಯೂ ಕೊಡ್ತೈತಿ. ಕೊಡಲೇಬೇಕಾ ಅಂತವರಿಗೆ ಅವರಿಗೆ ಪಶ್ಚಾತ್ತಾಪ ಆಗಬೇಕು. ನಾವು ಮಾತಾಡಬಾರ್ದು ಅಂತೇಳಿ ಅನ್ನೋದು ಅವರಿಗೆ ಪಶ್ಚಾತ್ತಾಪ ಆಗಬೇಕು. ಆ ನಿಟ್ಟಿನೊಳಗೆ ನಾವು ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಇವತ್ತು ನಮ್ಮ ಧಾರವಾಡ ಜಿಲ್ಲೆದ ಎಲ್ಲ ಬಸವಪರ ಸಂಘಟನೆಗಳಿಂದ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂಥ ಒಂದು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಯಾವ ಕಾರಣಕ್ಕಾಗಿ ಅಂತ ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ಬಸವ ಸಂಸ್ಕೃತಿ ಅಭಿಯಾನದ ಕುರಿತು ಬಹಳ ತುಚ್ಛವಾಗಿ ಅವಾಚ್ಯ ಶಬ್ದಗಳಿಂದ ನಮ್ಮ ಬಸವಪರ ಸಂಘಟನೆಯಲ್ಲಿ ಭಾಗವಹಿಸಿರುವಂಥ ಮಠಾಧೀಶರನ್ನ ಹಾಗೂ ಭಕ್ತಾದಿಗಳನ್ನ ಬಹಳ ಹೀನಾಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದನ್ನು ನಾವೆಲ್ಲ ತುಂಬ ನೋವಿನಿಂದ ಹೇಳ್ತಾ ಇದ್ದೀವಿ ಸ್ವಾಮೀಜಿಗಳಿಗೆ. ಒಬ್ಬ ಸ್ವಾಮಿಯಾದವರ ಬಾಯಿಯಲ್ಲಿ ಬರುವಂತಹ ಮಾತುಗಳ ಇವು ಅಂತ ನಾನು ಅವರಿಗೆ ಪ್ರಶ್ನೆ ಕೇಳ್ತಾ ಇದ್ದೇನೆ. ಭಕ್ತರಾದವರು ನಿಮ್ಮನ್ನು ಅನುಸರಿಸ್ತಾ ಇದ್ದಾರೆ ಅನ್ನುವಂಥ ಎಚ್ಚರಿಕೆ ಕೂಡ ಇಲ್ಲದೆ ನೀವು ಮಾತನಾಡ್ತಾ ಇದ್ದೀರಿ. ದಯವಿಟ್ಟು ನಿಮ್ಮ ಮಾತುಗಳನ್ನು ಗಮನಿಸಿ, ನೀವು ಯಾರ ಕುರಿತು ಮಾತನಾಡ್ತಾ ಇದ್ದೀರಿ ಅಂತ ಒಂದು ಸಲ ನೀವು ನಿಮ್ಮ ಮ ನಿಮ್ಮನ್ನೇ ನೀವು ವಿಶ್ಲೇಷಣೆ ಮಾಡಿಕೊಳ್ಳಿ. ಒಂದಲ್ಲಿ ಒಂದು ಲಿಂಗಾಯತ ಮಠದಲ್ಲಿ ಕುಳಿತು ಲಿಂಗಾಯತ ಮಠಾಧೀಶರನ್ನೇ ಕುರಿತು ಇಷ್ಟು ಕೆಳಮಟ್ಟದ ಮಾತುಗಳನ್ನು ನೀವು ಬಳಸ್ತಾ ಇರೋದು ತಕ್ಕುದಲ್ಲ ಅಂತ ನಾ ಮತ್ತೊಮ್ಮೆ ಹೇಳ್ತಾ, ಆ ಸ್ವಾಮಿಗಳು ನಮ್ಮ ಧಾರವಾಡ ಜಿಲ್ಲೆಗೆ ಪ್ರವೇಶಿಸದಂತೆ ಅವರಿಗೆ ಪ್ರತಿಬಂಧನೆ ಒಡ್ಡಬೇಕು ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಒತ್ತಡ ಹಾಕ್ತಾ ಇದ್ದೇವೆ. ಎಲ್ಲ ಎಲ್ಲ ಮ ನಾವು ಮಠಾಧೀಶರ ಒಕ್ಕೂಟದಿಂದ ಅವರ ಪರವಾಗಿ ನಾವೆಲ್ಲ ಭಕ್ತಾದಿಗಳು ಇಲ್ಲಿ ಒಕ್ಕೊರಲಿನಿಂದ ಕೇಳುವುದು, ಕನ್ನೇರಿ ಸ್ವಾಮಿಗಳು ಮತ್ತೊಮ್ಮೆ ತಮ್ಮ ಮಾತುಗಳಿಗೆ ಕಡಿವಾಣ ಹಾಕಬೇಕು, ಮಾತನಾಡುವಾಗ ತಮ್ಮ ಮಾತಿನ ಬಗ್ಗೆ ಗಮನವಿರಲಿ ಅಂತ ಮತ್ತೊಮ್ಮೆ ಅವರಿಗೆ ಕೇಳ್ಕೊಳ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ದಾಕ್ಷಾಯಿಣಿ ಕೋಳಿವಾಡ, ಜಾಗತಿಕ ಲಿಂಗಾಯತ ಮಹಿಳಾ ಘಟಕದ ಧಾರವಾಡ ಜಿಲ್ಲಾದ ಕಾರ್ಯದರ್ಶಿ.